Varamahalakshmi ಹಬ್ಬದ ಹಿನ್ನೆಲೆಯಲ್ಲಿ ಹೂವು, ಹಣ್ಣು, ಕಾಯಿ ಇತ್ಯಾದಿ ಪೂಜಾ ವಸ್ತುಗಳ ಬೆಲೆ ಏರಿಕೆ ಇದೆ. ಬೆಲೆ ಏರಿಕೆಯ ನಡುವೆಯೂ ಕೂಡ ಈಗ ಹಬ್ಬದ ಖರೀದಿ ಜೋರಾಗಿದೆ. ಹಾಗಿದ್ರೆ ಯಾವೆಲ್ಲ ಆ, ವಸ್ತುಗಳಿಗೆ ಬೆಲೆ ಯಾವ ರೀತಿ ಇದೆ ಅನ್ನೋದ್ರನ್ನ ಅಂಗಡಿಯ ಮಾಲೀಕರನ್ನ ನಾನು ಮಾತಾಡಿಸಿ ಹೋಗ್ತೀನಿ. ಸರ್, ಹೇಗಿದೆ ಬೆಲೆ? ನಾಳೆ ಹಬ್ಬ ಇರುವಂತಹ ಹಿನ್ನೆಲೆಯಲ್ಲಿ ಖರೀದಿ ಜೋರಾಗಿರುವಂತದ್ದು, ಯಾವ ಎಲ್ಲ ಬೆಲೆಗಳ ಹೆಚ್ಚಾಗಿದೆ? ಹೂವು, ಹಣ್ಣು, ಕಾಯಿ ಯಾವ್ದ್ರ ಬೆಲೆ?
ಮಲ್ಲಿಗೆ ಹೂವು ಬೆಲೆ ಸರ್, ಮಲ್ಲಿಗೆ ಹೂವು ಒಂದೇ ಬೆಲೆ ಜಾಸ್ತಿ. ಎರಡೂವರೆ ಸಾವಿರ ರೂಪಾಯಿ ಕೆಜಿ, ಒಂದ್ ಹಾರ ಎರಡ್ ಸಾವಿರ ರೂಪಾಯಿ ಮಾರ್ತಾ ಇದ್ದೇವೆ. ಬೆಲೆ ಜಾಸ್ತಿ.
ಮುಂಚೆ ಎಲ್ಲ ಎಷ್ಟು?
ಮುಂಚೆ ಎಲ್ಲ ಎಂಟ್ನೂರು, ಏಳ್ನೂರು, ಆರ್ನೂರು, ಐನೂರಿಗೂ ಇತ್ತು. ಇವಾಗ ಬೆಲೆ ಜಾಸ್ತಿ ಆಗಿದೆ.
ಅಷ್ಟೇ, ಬೆಲೆ ಏರಿಕೆ ಇದ್ರೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಬರ್ತಾ ಇದ್ದಾರೆ, ಸಾರ್ವಜನಿಕರು ಬಂದು ಖರೀದಿ ಮಾಡ್ತಿದ್ದಾರೆ. ಈ ಬೆಲೆ ಏರಿಕೆ ಎಷ್ಟು ದಿನ ಇರುತ್ತೆ ಅನ್ನುವಂಥದ್ದು?
ಒಂದೆರಡು ದಿವಸ ಇರುತ್ತೆ, ಇನ್ನೊಂದ್ ಎರಡು ದಿವಸ ಆಮೇಲೆ ಕಡಿಮೆ ಆಗುತ್ತೆ.
ಹೇಗ್ ನಡೀತಿದೆ ವ್ಯಾಪಾರ? ಹೇಗ್ ನಡೀತಿದೆ?
ಸುಮಾರಾಗಿ ನಡೀತಾ ಇದೆ ಸರ್. ಬೆಲೆ ಎಷ್ಟಿದ್ರು ತಗೊಂಡು ಹೋಗ್ತಾರೆ ಗಿರಾಕಿಗಳು. ಮಲ್ಲಿಗೆ ಬೆಲೆ ಜಾಸ್ತಿ ಇರೋದ್ರಿಂದ ನಾವು ರೇಟ್ ಜಾಸ್ತಿ ಮಾಡ್ತೀವಿ.
ಓಕೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ ಹೂವಿಗೆ ಜಾಸ್ತಿ ಬೇಡಿಕೆ ಇದೆ?
ಇಷ್ಟು ಮಲ್ಲಿಗೆ ಹೂವ, ಮಲ್ಲಿಗೆ ಹೂವನೇ ಜಾಸ್ತಿ.
ಮಲ್ಲಿಗೆ ಹೂವು ಎಷ್ಟಿದೆ? ಮಲ್ಲಿಗೆ ಹೂವು
ಮಲ್ಲಿಗೆ ಹೂವ ಕಟ್ಟಿರೋದ ನೂರು ರೂಪಾಯಿ ಇದೆ ಸರ್.
ಕಟ್ಟಿರೋದು ಬಿಡಿ
ಬಿಡಿ ನೂರು ಗ್ರಾಮ್ ನಾನೂರು ರೂಪಾಯಿ ಇದೆ ಸರ್. ಅಲ್ಲಿ ಎರಡೂವರೆ ಸಾವಿರ, ಮೂರು ಸಾವಿರ ರೂಪಾಯಿ ಕೆಜಿ ಇದೆ. ಇಲ್ಲಿ ನೂರು ರೂಪಾಯಿ ಹೆಚ್ಚಾಗಿ ಇಟ್ಕೊಂಡು ಮಾಡ್ತೀವಿ.
ಮಾಡ್ತಾ ಇದ್ದೀರಾ. ಓಕೆ, ಏನ್ ಹೇಳ್ತೀರಾ ವರಮಹಾಲಕ್ಷ್ಮಿ ಹಬ್ಬವನ್ನ ಆಚರಣೆ ಮಾಡುವಂತಹ ಮಹಿಳೆಯರಿಗೆ ನೀವೇನ್ ಹೇಳ್ತೀರಿ?
ಏನ್ ಹೇಳ ಮಾಡ್ಬೇಕು, ಒಳ್ಳೇದಾಗ್ಲಿ ಅಂತ ಬೇಡಬೇಕಷ್ಟೇ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
ಬೆಂಗಳೂರಿನ ಸಮಗ್ರ ಸುದ್ದಿಗಾಗಿ ನೋಡಿ KarnatakaTV Bengaluru.